ಎಲ್ಲರಿಗೂ ನಮಸ್ಕಾರಗಳು. ನನ್ನ ರಜಾ ದಿನಗಳ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ. ಸಾಮಾನ್ಯವಾಗಿ ಬಿಡುವಿನ ದಿನಗಳನ್ನು ಎಲ್ಲರೂ ತಮ್ಮ ತಮ್ಮ ನೆಂಟರ ಮನೆಗೂ ಆತ್ಮೀಯರ ಮನೆಗೂ ಹೋಗಿ ಕಳೆಯುವರು. ಆದರೆ ನಾನು ಮಾತ್ರ ನನ್ನೂರಾದ ಒಂದು ಚಿಕ್ಕ ಹಳ್ಳಿಗೆ ಹೋಗಿ ಬೇಸಿಗೆಯ ಬಿಡುವಿನ ದಿನಗಳೆಲ್ಲವನ್ನು ಕಳೆಯುವನು. ಆಗ ನಾನು ನಮ್ಮ ತಂದೆಯವರೊಂದಿಗೆ ಹೋಗಿ ಹೊಲದ ಕೆಲಸದಲ್ಲಿ ನೆರವಾಗುವುದರ ಮೂಲ ಜೊತೆಗೆ ಆಳು ಮಕ್ಕಳೊಂದಿಗೆ ಕೆಲಸವನ್ನು ಮಾಡುವೆನು. ಆಳು ಮಕ್ಕಳೊಂದಿಗೆ ಕೆಲಸವನ್ನು ಮಾಡುವನು. ಪೀಠಿಕೆ. ಸಾಮಾನ್ಯವಾಗಿ ಬಿಡುವಿನ ದಿನಗಳನ್ನು ಎಲ್ಲರೂ ತಮ್ಮ ತಮ್ಮ ನೆಂಟರ ಮನೆಗೂ ಆತ್ಮೀಯರ ಮನೆಗೂ ಹೋಗಿ ಕಳೆಯುವರು. ಆದರೆ ನಾನು ಮಾತ್ರ ನನ್ನೂರಾದ ಒಂದು ಚಿಕ್ಕ ಹಳ್ಳಿಗೆ ಹೋಗಿ ಬೇಸಿಗೆಯ ಬಿಡುವಿನ ದಿನಗಳೆಲ್ಲವನ್ನು ಕಳೆಯುವನು. ಆಗ ನಾನು ನಮ್ಮ ತಂದೆಯವರೊಂದಿಗೆ ಹೋಗಿ ಹೊಲದ ಕೆಲಸದಲ್ಲಿ ನೆರವಾಗುವುದರ ಜೊತೆಗೆ ಆಳು ಮಕ್ಕಳೊಂದಿಗೆ ಕೆಲಸವನ್ನು ಮಾಡುವನು. ಆಳು ಅಂದರೆ ಕೆಲಸ ಮಾಡುವಂಥ ಕೆಲಸಗಾರರ ಮಕ್ಕಳೊಂದಿಗೆ. ವಿವರಣೆ. ಸಂಜೆಯ ಸುಮಾರಿಗೆ ಹೊಲದಲ್ಲಿರುವ ಹಸಿ ಕಡಲೆ ಮತ್ತು ಕಡಲೆ ಗೋಧಿಯನ್ನು ಸುಟ್ಟು ಕರಣಿ ಬೆಲ್ಲದೊಂದಿಗೆ ತಿನ್ನುತ್ತಿದ್ದರು. ಅಮೃತದ ಸವಿ ಅದರಲ್ಲಿ ಇರುತ್ತಿತ್ತು. ಹಾಗೂ ನನ್ನ ಅಪ್ಪ, ಅಮ್ಮ, ಅಕ್ಕ ತಂಗಿಯರ ಜೊತೆಗೆ ನನ್ನ ರಜಾ ದಿನಗಳನ್ನು ಕಳೆಯುತ್ತಿದ್ದೇನು. ಉಪಸಂಹಾರ. ಈ ರೀತಿ ನನ್ನ ರಜೆ ದಿನಗಳನ್ನು ಹಳ್ಳಿಯಲ್ಲಿ ಕಳೆಯುವುದರಿಂದ ನೈಸರ್ಗಿಕ ಸೌಂದರ್ಯವನ್ನು, ಅಲ್ಲಿಯ ಜನರ ರೀತಿ ನೀತಿಗಳನ್ನು ಚೆನ್ನಾಗಿ ತಿಳಿದುಕೊಳ್ಳಬಹುದು. ಈ ರೀತಿ ನನ್ನ ರಜಾ ದಿನ ತುಂಬ ಸುಂದರವಾಗಿರುತ್ತದೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.